ಅವ್ರಿ ಗುಲ್ಬರ್ಗನಾ?
ಗುಲ್ಬರ್ಗ ರೀ.
ಓಕೆ, ಈ ಕಡೆ ತಿರ್ರಿ ಕ್ಯಾಮ್ರಾ ಕಡೆ.
ಬ್ಯಾಡ್ರಿ.
ಏ ಇಲ್ಲ ಕೇಳ್ರಿ, ಇಲ್ಲಿ ತಿರ್ರಿ, ಹಂಗೆಲ್ಲ ಮಾಡಬಾರ್ದು.
ಬ್ಯಾಡ್ರಿ.
ಇದ್ರೊಳಗೆ ಏನಿದೆ entertainment ಇವೆಲ್ಲ ಪ್ರೋಗ್ರಾಮ್. ಬರ್ರಿ ಬರ್ರಿ.
ಹ್ಞೂ.
ಓಕೆ, ನಾನೊಂದು ಹೇಳ್ತೀನಿ, ಅದನ್ನ ಹೇಳ್ಬೇಕು ನೀವು ಆಯ್ತಾ? ಕೆಂಪು ಕುಂಕುಮ ಕಪ್ಪು ಕುಂಕುಮ, ಕೆಂಪು ಕುಂಕುಮ ಕಪ್ಪು ಕುಂಕುಮ, ಒಂದು 5 ಸತಿ.
ಬ್ಯಾಡ್ರಿ ಸರ್, ಹಂಗೆಲ್ಲ ಬರಲ್ರಿ.
ಏ ಹೇಳ್ರಿ ಅಕ್ಕಾರ, ಹೇಳ್ರಿ.
ಕೆಂಪು ಕುಂಕುಮ ಕಪ್ಪು ಕುಂಕುಮ, ಕೆಂಪು ಕುಂಕುಮ ಕಪ್ಪು ಕುಂಕುಮ.
ಕುಂಕುಮ ಅಲ್ಲ ಕುಂಕುಮ. ಹಾ, ಜೋರಾಗಿ ಹೇಳ್ರಿ.
ಕುಂಕುಮ ರೀ. ಕೆಂಪು ಕುಂಕುಮ ಕಪ್ಪು ಕುಂಕುಮ, ಕೆಂಪು ಕುಂಕುಮ ಕಪ್ಪು ಕುಂಕುಮ ರೀ.
ಅಷ್ಟೇ ರೀ. Thank you, thank you. ನೀವೆಲ್ಲ ಉತ್ತರ ಕನ್ನಡ, ನಾನು ಉತ್ತರ ಕನ್ನಡದ ಹುಡುಗ ಆಗ್ಬಿಟ್ಟು ನೋಡ್ರಿ ಹೆಂಗಿದ್ದೀನಿ. ನೀವೆಲ್ಲ ಹಂಗೆ ಮಾಡಬಾರ್ದು. ಹಾಯ್, ನಮಸ್ಕಾರ. ಏನು ನಿಮ್ಮ ಹೆಸರು?
ಹಾಯ್, ನಮಸ್ತೆ. ರುಚಿತಾ.
ರುಚಿತಾ. ಯಾವ್ರು ನಿಮ್ಮದು?
ಗುಲ್ಬರ್ಗ.
ಗುಲ್ಬರ್ಗ. ಓಕೆ, ಸೂಪರ್ ಆಗಿದೆ. ಓಕೆ, ಇದು ಹೇಳಿ. ಕೆಂಪು ಕುಂಕುಮ ಕಪ್ಪು ಕುಂಕುಮ, ಕೆಂಪು ಕುಂಕುಮ ಕಪ್ಪು ಕುಂಕುಮ, ಕೆಂಪು ಕುಂಕುಮ ಕಪ್ಪು ಕುಂಕುಮ. ಜೋರಾಗಿ ಹಿಂಗೆ ಹೇಳಿ.
ಕೆಂಪು ಕುಂಕುಮ ಕಪ್ಪು ಕುಂಕುಮ, ಕೆಂಪು ಕುಂಕುಮ ಕಪ್ಪು ಕುಂಕುಮ, ಕೆಂಪು ಕುಂಕುಮ ಕಪ್ಪು ಕುಂಕುಮ.
ಹಾ, ಏ ಹೇಳ್ರಿ ಇನ್ನೇ ಒಂದು 5 ಸತಿ ಹೇಳಿ ಜೋರಾಗಿ.
ಅಷ್ಟೇ ಸರ್. ಕೆಂಪು ಕುಂಕುಮ ಕಪ್ಪು ಕುಂಕುಮ, ಕೆಂಪು ಕುಂಕುಮ ಕಪ್ಪು ಕುಂಕುಮ, ಕೆಂಪು ಕುಂಕುಮ ಕಪ್ಪು ಕುಂಕುಮ, ಕೆಂಪು ಕುಂಕುಮ ಕೆಂಪು.
ಕುಪ್ಪುಮ ಪಪ್ಪುಮ. ಒಡಿಸ್ಸಾ ಅವರಾ? ಸೂಪರ್ ಸರ್. ನೋಡಿ ಕನ್ನಡ ಮಾತಾಡ್ತಾ ಇದಾರೆ.
ಹ್ಞೂ ಹ್ಞೂ.
ಇಲ್ಲಿದ್ದು ಎಷ್ಟೋ ಜನ ಕನ್ನಡ ಬರಲ್ಲ ನೋಡಿ, ಒಡಿಸ್ಸಾಯಿಂದ ಬಂದು ಕನ್ನಡ ಕಲ್ತಿದ್ದಾರೆ. ಓಕೆ, ಸೂಪರ್ ಸರ್. ಏನಿಲ್ಲ, ಕೆಂಪು ಕುಂಕುಮ ಕಪ್ಪು ಕುಂಕುಮ, ಕೆಂಪು ಕುಂಕುಮ ಕಪ್ಪು ಕುಂಕುಮ, ಒಂದು 10 ಸತಿ ಹೇಳಿ.
ಕೆಂಪು ಕುಂಕುಮ.
ಕುಂಕುಮ ಕುಂಕುಮ ಕೆಂಪುದಲ್ವಾ, ರೆಡ್ ರೆಡ್ಡು, ಇದು ಕಪ್ಪುದು.
ಕುಂಕುಮ. ಹಾಂ ಹಾಂ.
ಅದೇ ಕೆಂಪು ಕುಂಕುಮ ಕಪ್ಪು ಕುಂಕುಮ, ಒಂದು 5 ಸತಿ ಹೇಳಿ. ಕೆಂಪು ಕುಂಕುಮ ಕಪ್ಪು ಕುಂಕುಮ, ಕೆಂಪು ಕುಂಕುಮ ಕಪ್ಪು ಕುಂಕುಮ,
ಕೆಂಪು ಕುಂಕುಮ ಕಪ್ಪು ಕುಂಕುಮ.
ಕಪ್ಪು ಕುಂಕುಮ. ಹಾ, ಎಷ್ಟು ಜೋರಾಗಿ ಹೇಳಿ.
ಕೆಂಪು ಕುಂಕುಮ ಕಪ್ಪು ಕುಂಕುಮ. ಅದು ಕರೆಕ್ಟ್ ಆಗ್ತಾ ಇಲ್ಲ.
ಹೇಳಿ, ಪರವಾಗಿಲ್ಲ ಹೇಳಿ, ತೊಂದರೆ ಇಲ್ಲ ಹೇಳಿ.
ಅದು ಯಾಕಂದರೆ ಇದು ಅದೇ ಕ್ಲಿಯರ್ ಆಗಿಲ್ಲ, ಕ್ಲಿಯರ್ ಆಗ್ತಾಯಿತ್ತು.
ಟ್ವಿಸ್ಟು ನಾಲಿಗೆ ಇದಾಗುತ್ತೆ ಅಂತನಾ? ಟ್ರೈ ಮಾಡಿದ್ದೀರಲ್ವಾ, ಕ್ಲಿಯರ್ ಆಗಿಲ್ಲ ಅಂತನಾ? Thank you, thank you, thank you sir, thank you sir.
Okay, thank you sir.
ಒಳ್ಳೇದಾಗಲಿ, ಬಾಯ್ ಬಾಯ್ ಸರ್.